ಅಪ್ಪಯ್ಯ ರಂಗ, ಯಾಕೆ ಹಿಂಗ್ ಕುತ್ಕೊಂಡಿದ್ಯಾ? ಸ್ಕೂಲ್ ವರ್ಲ್ಡಲ್ಲ ಸ್ಕೂಲ್ ವರ್ಲ್ಡಲ್ಲ ಅಂತ ಬೆಳಿಗ್ಗೆಯಿಂದ ಹೇಳ್ತಿದ್ದೀನಿ, ಬಂದಿಲ್ಲಿ ಕುತ್ಕೊಂಡಿದ್ಯಾ ಯಾಕಪ್ಪಯ್ಯ? ಅಜಯ್, ಇವತ್ತು ಹೋಗಲ್ಲ ಕಣಜೆ ಸ್ಕೂಲ್ ನಾನು. ಅಲ್ಲಿ ಮೇಷ್ಟ್ರು ಗೆಂಗ್ ಗೆಂಗೆ ಒಯ್ತಾರ ಅಜಯ್. ಸ್ಕೂಲ್ ಸ್ಟಾರ್ಟ್ ಆಗಿ 3 ದಿವಸ ಆಗೈತೆ ಅಜಯ್. ಇವಾಗ ಹೋಗಿದ್ದೀನಿ ಅಂದ್ರೆ ಏರಿಕ್ತಾರ ಅಷ್ಟೇ. ಇವಾಗ ನಾನು ಅದಕ್ಕೆ ಹೋಗಲ್ಲ ಕಣಜೆ. ನೀನು ಬಾ, ಒಬ್ರು ಹೋಗಿ ಮೇಷ್ಟ್ರಿಗೆ ಹೇಳಮಂತೆ, ಅಲ್ಲಿ ಹೊಲ್ತ ಕೆಲಸ ಇತ್ತು ಅದಕ್ಕೆ ಕಳಿಸ್ಲಿಲ್ಲ ಅಂತಂದು ಹೇಳು ಬಾ ರಜೆ. ನಾನು ಹೋಗಲ್ಲ ಸ್ಕೂಲ್ ಇವತ್ತು, ನೀನು ಬಂದ್ರೆ ನೀವು ಹೋಗೋದು, ಬಾ ರಜೆ. ಅಪ್ಪಯ್ಯ ರಂಗ, ಹಂಗೆಲ್ಲ ಆಟ ಮಾಡಬಾರ್ದು, ಹೋಗ್ಬೇಕು ಸ್ಕೂಲ್ಗೆ. ಹೋಗಿ ಒಂದೆರಡು ಅಕ್ಷರ ಕಲ್ತ್ಕೊಂಡ್ರೆ ನಿನಗೆ ಒಳ್ಳೇದು. ಹೋಗು. ನಾನು ಮೇಸಿಲ್ಲ ಹೋಗ್ತಾರಲ್ಲ ಮನೆ ಮುಂದ್ಲಾಸಿ ಹೇಳ್ ಕಳಿಸ್ತೀನಿ, ಹೋಗಪ್ಪ. 3 ದಿವಸ ಆಗೈತಪ್ಪ ಯಾವ ಸ್ಕೂಲ್ ಹೋಗಕ್ಕೆ. ಫಸ್ಟ್ ಹೋಗಿ ಇವತ್ತು. ಅಯ್ಯೋ ಯಾಕಲ್ಲ ರಂಗ, ಇನ್ನ ಸ್ಕೂಲ್ ಹೊರಟಿಲ್ವೇ ನೀನು? ಅಯ್ಯೋ ಸ್ಕೂಲ್ ಅವಲೇ ಪ್ರೇಯರ್ ಆಗ್ತತಿ ನಾನು ಸಣ್ಣ ಹೊತ್ತು. ತಿರ್ಗಾ ಆಮೇಲೆ ಮೇಷ್ಟ್ರು ಬರ್ತಾರೆ, ಬಾ ಬಾ ಹೋಗೋಣ ಅಪ್ಪನ. ನಾ ಏನ್ ಹೊರಟಿದ್ದೀನಿ, ಬ್ಯಾಗಿಗೆ ಬನ್ನಿ ಸ್ಕೂಲ್ ತಾಕೆ. ನಿನ್ನ ಹುಡಿಕೊಂಡು ಬಂದೆ, ಬಾರಲೇ ಹೋಗೋಣ. ತಿರ್ಗಾ ಆಮೇಲೆ ಲೇಟಾಗಿ ಬಂದ್ರೆ ಸೈಡಿ ನಿಲ್ಸಿ ಒಯ್ತಾರ ತಿರ್ಗಾ, ಬಾ ಹೋಗೋಣ. ಓಯ್ ಕರಿಯ, ಸ್ಕೂಲಾಗೆ ಮೇಷ್ಟ್ರು ಒಯ್ತಾರೆ, ನೆನ್ನೆ ಒಯ್ದ್ರೆ ನಿನ್ನ ನೀವೊಮ್ಮೆ ಕರ್ಕೊಂಡು ಹೋಗಿದ್ದಲ್ಲ, ಏನು ಮಾಡ್ಲಿಲ್ವೇ? ಯೋಯ್ ರಂಗ, ಒಂದ್ ಮಾತು ಹೇಳ್ತೀನಿ ಕೇಳು. ಅದೇನು ಹೇಳದೆ? ಯೋಯ್ ನೋಡು, ಇವಾಗ ನಿಮ್ಮ ಅಜ್ಜಿನ ಕರ್ಕೊ ಬಂದ್ರೆ ಏನು ಮಾಡಲ್ವಲ್ಲೇ ಮೇಷ್ಟ್ರು. ಅದು ಇದು ಅಂತಂದು ಹೇಳಿದ್ರೆ ಸುಮ್ಮನಾಗ್ತಾರೆ ಮೇಷ್ಟ್ರು. ನಾನು ನೆನೆ ದಿವಸ ನಮ್ಮಮ್ಮ ಕರ್ಕೊಂಡು ಹೋಗಿದ್ದೆ. ನಮ್ಮಮ್ಮ ಕರ್ಕೊಂಡು ಹೋಗಿದ್ಕೆ ಮೇಷ್ಟ್ರು ನಮ್ಮಮ್ಮ ಬೇರೆ ಹೇಳ್ತು, ಸಾಯಂಗ್ಲಿ ಮಂತೆಗೆ ಒಂದ್ ಸ್ವಲ್ಪ ಕೆಲಸ ಇತ್ತು, ಕಡಲೆ ಬೀಜ ಹಸು ಮಾಡ್ಬೇಕಾಯ್ತು, ಹಂಗೆ ಹಿಂಗೆ ಕಡಲೆ ಬೀಜ ಹಾಕ್ಬೇಕಾಯ್ತು, ಹಂಗೆ ಹಿಂಗೆ ಅಂತಂದು ಎಲ್ಲಾನು ಹೇಳ್ತು ನಮ್ಮಮ್ಮಯ್ಯ. ಹಂಗಾಗಿ ನನ್ನ ಬಿಟ್ರು ಸುಮ್ಮನೆ. ಇವಾಗ ಏನನ್ನ ನೀನು ಕರ್ಕೊಂಡ್ ಬರ್ಲಿಲ್ಲ ಅಂದ್ರೆ, ನಿಮ್ಮ ಅಜ್ಜಿನೂ ಆಗ್ಲಿ ನಿಮ್ಮ ತಾತನಾಗ್ಲಿ ನಿಮ್ಮ ಅಮ್ಮನಾಗ್ಲಿ ಕರ್ಕೊಂಡ್ ಬರ್ಲಿಲ್ಲ ಅಂದ್ರೆ ಏರಿಕ್ತಾರಲೇ, ಒಂದಿನ ಏರಿಕಲ್ಲ, ಇವತ್ತು ನಾಳೆಗೂ 2 ದಿನಾನು ಏರಿಕ್ತಾರಲೇ. ಅದಕ್ಕೆ ನಿಮ್ಮ ಅಜ್ಜಿನ ಕರ್ಕೊಬಾ ಸುಮ್ಮನ. ನಿಮ್ಮ ಅಜ್ಜಿನ ಕರ್ಕೊಂಡ್ ಬಂದಿಲ್ಲ ಅಂದ್ರೆ ಅದೇ ತಿರ್ಗಾ ಏರಿಕ್ತಾರೆ. ಅದಕ್ಕೆ ನಿಮ್ಮ ಕೇಳು ನಿಮ್ಮ ಅಜ್ಜಿನ, ಬಾ ಅಜ್ಜಿ ಹೋಗೋಣ ಅಂತಂದು. ನೋಡ್ದೆ ನನ್ನ ಕರಿಯನ್ನ, ಏಯ್ ಇಗಳು ನಿಮ್ಮಿಬ್ರಿಗೆ ಏರಿಕ್ ಬಿಡ್ತೀನಿ ಅವ್ನು ಯಾವನ. ಇವನ್ ಬಂದು ಕಿವಿಗೆ ಕೂತವ್ನಿ ಬಂದು, ಹೋಗ್ ಬೇಡ ಕಣ, ನಿಮ್ಮ ಅಜ್ಜಿನ ಕರ್ಕ ಬರ ಹಂಗೆ ಹಿಂಗೆ ಅಂತ ನಾನು ಕೇಳಿಸ್ಕೊಂಡಿಲ್ಲ ಅನ್ಕಂಡೆ. ಓ ಹೆಂಗೋ ನಾನು ನಯಸ್ ಮಾಡಿ ಸ್ಕೂಲ್ ಹೊರಡಿಸಿದ್ರೆ ಇವನ್ ಬಂದು ಹೇಳ್ತಾವ ನಾವಲ್ಲಿ ಕಿವಿಯಾಗಿ. ಈಗ ಇಬ್ರಿಗೂ ಬಿಟ್ಲಾ ಬಿಟ್ಬಿಡ್ತೀನಿ, ಏನಿಲ್ಲ. ಓ ಅಜಯ್ ಅಜಯ್ ಇಲ್ಲ ಕಣ ಅಜಯ್, ಇವತ್ತು ಬರ್ಲೇಬೇಕು ಅಷ್ಟೇ ನೀನು. ಅಲ್ಲಿ ಮೇಷ್ಟ್ರು ಒಯ್ತಾರೆ ಬಾರ ಅಜಯ್. ಅಜಯ್ ಮೇಷ್ಟ್ರು ಅಲ್ಲಿ ನಮ್ಮನ್ನ ಸೈಡಿಗೆಲ್ಲ ನಿಲ್ಲಿಸ್ತಾರೆ ಅಜಯ್. 3 ದಿವಸ ಬೇರೆ ಹೋಗಿಲ್ಲ ನಾನು. ಸೈಡಿಗೆ ಒಂದು ಲೈನು ಸಪ್ರೇಟಾಗಿ ನಿಲ್ಲಿಸಿ ಬರ್ದಿಲ್ಲವ್ರನ್ನೆಲ್ಲ ನಾನು ನಮ್ಮನ್ನೆಲ್ಲ ಒಂದು ಕಡೆಗೆ ನಿಲ್ಲಿಸ್ತಾರೆ. ನಿಲ್ಲಿಸಿ ಏರಿಕ್ತಾರೆ ಅಜಯ್, ಅವ್ರನ್ನೆಲ್ಲ ಒಳಗೆ ಕಳಿಸಿ. ವಹಿಸ್ಕೊಂಬಕ್ಕಾಗಲ್ಲ ಕಣಜೆ, ಅವ್ರಿಗೆ ಹೇಳು ಬಾರಜೆ. ಅವ್ರಿಗೆ ಹೇಳಿದ್ರೆ ಸುಮ್ಮನಾಗ್ತಾರೆ ಅಜಯ್. ಇವನು ಕರಿಯನನ್ನು ಕರ್ಕೊಂಡು ಹೋಗಿದ್ದ ಅವ್ರ ಅಮ್ಮನ, ಅದಕ್ಕೆ ನೀನು ಬಾರಜ್ಜಿ, ಹೇಳು ಬಾರಜ್ಜಿ. ಅಮ್ಮನನ್ನ ಕಳ್ಸು ಹೋಗ್ಲಿ, ಕರೆ ಅಮ್ಮನ.
ಯಾತತೆ ಹಂಗೆ ಗಲಾಟೆ ಮಾಡ್ತಾನೆ, ಸ್ಕೂಲ್ಗೆ ಹೋಗಲ್ಲ ಅಂತಂದು ಹೇಳ್ತಿದ್ರೆ ಬೆಳಗ್ಗೆ ಅವನು ಏನಂತೆ ಅವನು? ಅಮ್ಮಯ್ಯ, ಇವನು ಸ್ಕೂಲ್ಗೆ ಹೋಗಲ್ವಂತ ಇವತ್ತು. ಹಾ, 3 ದಿವಸ ಆಗೈತಿ ಸ್ಕೂಲ್ಗೆ ಹೋಗ್ಬೇಕಾಯ್ತು. ಸ್ಕೂಲ್ಗೆ ಹೋದ ಕುತ್ಕೊಂಡು ಆಟ ಮಾಡ್ತಾವನೆ. ಅವ್ನು ನೋಡಿರ್ ಬಂದು ಯಾತೋ ಹೇಳ್ದ ಕಿವಿಗೆ, ಹಾ ಹೋಗ್ಬೇಡ ಕಣ, ನಿಮ್ಮ ಅಮ್ಮನ ನಿಮ್ಮ ಅಜ್ಜಿನ ಯಾರನ್ನ ಕರ್ಕಬಾ, ಹಾ ಮೇಷ್ಟ್ ಒಯ್ಯಲ್ಲ ಹಂಗೆ ಹಿಂಗೆ ಅಂತಂದು ಹೇಳ್ದ ಅವನು. ಅದಕ್ಕೆ ಇವನು ಒಂದೇ ಬಲ ಅಂತ ನಮ್ಮನಂತನು, ಬಾ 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 ಅಂತಂದು. ಹಾ ಸ್ಕೂಲ್ ತಗ ನೀನನ್ನ ಹೋಗಿ ಬರಮ್ಮಯ್ಯ. ಪಾಪ ರಂಗ, ಸ್ಕೂಲ್ಗೆ ಹೋಗಪ್ಪಣಿ. ಹಾ ಓದಿದ್ರೆ ನಿಂಗೆ ಒಳ್ಳೇದವು. ಹಾ ತಿರ್ಗಾಮೇಲೆ ಓದ್ಲಿಲ್ಲ ಅಂದ್ರೆ ದಡ್ಡ ಅಂತಾರೆ ನಿನ್ನ, ಹೆಂಗೋ ಸುಮಾರಾಗಂಗೆ ಓದ್ತಾ ಇದ್ದೀಯ. ಹ್ಞೂ ಸ್ಕೂಲ್ಗೆ ಹೋಗ್ಲಿಲ್ಲ ಅಂದ್ರೆ ಅದೇ ಹುಡುಗರೆಲ್ಲ ಆಡ್ಕೊಂತಾರೋ ನಿನ್ನ, ಓದಕ್ ಬರಲ್ಲ ಓದಕ್ ಬರಲ್ಲ ಅಂತಂದು. ತರಲಿ ಎದ್ದಿದ್ಯಾ ರಾಜ್ಯದಾಗ ಇದ್ಕೊಂಡು? ಹಾ ಇವಾಗ ಮುಂಚೆಲೆ ಸ್ಕೂಲ್ಗೆ ಹೋಗಿದ್ರೆ ಎಷ್ಟ್ ಚೆನ್ನಾಗಿ ಇಷ್ಟೊತ್ತಿಗೆ ನೀನು ವಯಸ್ಕೊಂತಿದ್ದೆ ಬದಲಾಗಿ. ಹಾ ಅಲ್ಲಿ ಇಲ್ಲಿ ಊರು ಸುತ್ತದೆ ಹೋಗು ಅಂತ ಅವತ್ತೇ ಕೇಳಿಲ್ಲ ನಿನ್ಗೆ. ಇವತ್ತು ಹೋಗು ಅಚ್ಚುಕಟ್ಟಾಗಿ, ಯಾರು ಬರಂಗಿಲ್ಲ. ವಯಸ್ಕಣ ವಯಸ್ಕ ಏನನ್ನ ಮಾಡ್ಕ ಹೋಗು ಅಷ್ಟೇ. ನನ್ನ ಮೇಲೆ ಯಾರಿಗೂ ಆಸೆನೇ ಇಲ್ಲ. ಬರೀ ವಯಸ್ಸಿಗೆ ಏನನ್ನ ಮಾಡ್ಕೊಂಡ್ ಈ ಅಮ್ಮ ಅಂತತೆ, ಆ ಅಜ್ಜಿನೂ ಬರಲ್ಲ ಅಂತತೆ. ನನ್ನ ಮೇಲೆ ಏನು ಆಸೆ ಇಲ್ಲ. ಒಬ್ನೇ ಮಗ ಒಬ್ನೇ ಮಗ ಅಂತಂದು, ಸಣ್ಣ ಮಗನೇ ಇಷ್ಟ ಸಣ್ಣ ಮಗನೇ ಇಷ್ಟ ಅಂತಂದು ಎಲ್ಲ ನಮ್ಮ ಅಣ್ಣನ ಮೇಲೆ ಇಷ್ಟ ನಿಮ್ಗೆ, ನನ್ನ ಮೇಲೆ ಏನು ಇಷ್ಟನೇ ಇಲ್ಲ ನಿಮ್ಗೆ. ಒಂದೇ ಒಂದೇ ಒಂದಿನ ಬರ್ರಿ ಸ್ಕೂಲ್ ತಕ್ಕೆ ಅಂತ ಹೇಳಿದ್ರೆ ಯಾರು ಬರ್ತಿಲ್ಲ. ಈಗಲೋ ರಂಗ, ಏನಿಲ್ಲ ಮುಷ್ಣಿ ಬುದ್ಧಿ ಏನಿವಾಗ ಅಂದ್ರೆ ಅರ್ಗಾಗ್ಬೇಕು ನಿನ್ಗೆ. ಓ ಅವತಾರ ಜಾಸ್ತಿ ಆತ್ ನಿಂದು. ಆ ನಿಮ್ಮ ಅಪ್ಪನ ಮಕ ನೋಡಲ್ಲ, ನಿಮ್ಮ ಅಮ್ಮನ ಮಕ ನೋಡಲ್ಲ ನೋಡು, ಏರ್ ಗಡ್ಡಿಸ್ಬಿಡ್ತೀನಿ ನಂಗೇನೆ. ಆ ಫಸ್ಟ್ ಸ್ಕೂಲ್ ಎದ್ದು ಅದೇ ಹೋಗ್ತೀಯ ಇಲ್ಲ ಅಂದ್ರೆ ನೋಡು ಏರ್ಕ್ ಬಿಡ್ತೀನಿ. ಅತ್ತೆ ಸುಮ್ಮನಿರತ್ತೆ, ಯಾಕೆ ಹಂಗ ಅದರ್ತಿ ಅವನ್ನ? ಇವಾಗಲೇ ಹೋಗಲ್ಲ ಅಂತ ಅನ್ಕೋಕಣ ಅವನು. ನೀನು ಈಗ ಇನ್ನ ಹೋಗ್ದಂಗ ಆಗ್ತಾನ ಅವನು. ಸುಮ್ಮನಿರು, ಏನೋ ಒಂದ್ ಮಾಡಿ ಕಳ್ಸಾನ. ಆ ಅತ್ಲಾಗೆ ನಮ್ಮ ಯಪ್ಪನಾದ್ರ ಕಳಿಸ್ನಿ ಅತ್ಲಾಗೆ. ನೀನ್ ಯಾಕೆ ಹಂಗ ಅದರ್ತಿ ಆ ಹುಡುಗನ, ಇವಾಗಲೇ ಹೋಗಲ್ಲ ಅಂತ ಕೋಣೈತಿ. ಯೋ ರಂಗ, ಎದ್ದು ಬಾ ಹೋಗೋಣ ರಪ್ನ, ನನಗೆ ಟೈಮ್ ಆಕತಿ, ತಿರ್ಗಾ ಮೇಲೆ ನನ್ನ ಹೋಯ್ತಾರೆ. ಹಾ ಬೇಕಾದ್ರೆ ನೀನು ಬಂದು ಎರಡೆರಡು ಬಿಡಿಸ್ಕೊಂಬಂತಿ ಅಷ್ಟೇ, ಇನ್ನೇನ್ ಮಾಡೋದು? ಹಾ ಒಂದ್ ಎರಡೆರಡು ಒಯ್ತಾರೆ ಇವತ್ತು ನಾಳೆಕು ಅಷ್ಟೇ, ಸುಮ್ಮನಾಗ್ತರ್ತಿಲ್ಲ. ಬಾ ಬಾ ಹೋಗನ್ ಬಾ ರಪ್ನ. ಈಗಳಲ್ಲೇ ಕರಿಯ ನನ್ನ ಮಕ್ಕಳೇ, ಏರಿಕೆ ಬಿಡ್ತೀನಿ ಇವಾಗ ಏನಿಲ್ಲ. ನಿನಗೆ ಅದು ನೋಡಕ್ಕೆ ಒಂಥರ ಚಂದ ನಿನ್ಗೆ, ನನ್ಗೆ ಒಯ್ಯದ. ಈ ಕಿಸ್ಕಂತ ನಿಂಕಂತಾನೆ ಈ ಅಂತಂದು ಈ ನನ್ನ ಮಗನ್ನ ಹಂಗೆ ಹೊಲಕ್ಕೆ ಕೊಡ್ಬಿಡ ನಮಗೆ ಸಿರ್ಪತ ಅವಾಗ. ನಾನು ಬರಲ್ಲ ಅವಾಗ ತಿಕ್ಕ ಮುಚ್ಕೊಂಡು ಅವ್ನು ಯಾವನು? ವಯಸ್ಸ ಕಾಯ್ಕಂಡೆ ನೀವು. ನಾನು ನಮ್ಮ ಅಮ್ಮನ ನಮ್ಮ ಅಜ್ಜಿನ ಯಾರನ್ನ ಒಬ್ಬನ ಕರ್ಕೊ ಬರೋಣ ಅಂತ ನಾನಿದ್ರೆ ಈ ನನ್ನ ಮಗ ಬಾ ಹೋಗೋಣ ಬಾ ಹೋಗೋಣ ಅಂತಾನೆ. ತಿಕ್ಕ ಮುಚ್ಕೊಂಡು ಕಾಯ್ಕೊಂಡಿರು. ನಾನೇ ಕಾಯ್ಕೊಂಡಿರಲ್ವೇ? ಹ್ಞೂ ಸರಿ ಆಯ್ತು ಬಾರಪ್ಪ, ಅದು ಯಾವಾಗ ಬರ್ತೀಯ ನಾನು ನೋಡ್ತೀನಿ. ಅಪ್ಪಯ್ಯ ರಂಗ, ನಿಮ್ಮ ಅಪ್ಪಯ್ಯ ಬತ್ತತ್ತೀರು, ನಿಮ್ಮ ಅಪ್ಪಯ್ಯ ಇಲ್ಲೇ ಬತ್ತೈತೆ. ನಿಮ್ಮ ಅಪ್ಪನ ಜೊತೆಗೆ ಹೋಗ್ಬಂತೀರಪ್ಪಯ್ಯ. ಹಾಂ ಯಾಕ್ರೆ ಹಿಂಗ್ ನಿಂತ್ಕೊಂಡಿದ್ರ ಹುಡುಗನ್ ಮುಂದೆ? ಏನ್ ಮಾಡ್ದ ಅವನು ಅಂತ ತರ್ಲೇನಾ? ಬಂದಿನ ಸೋಮ, ಬಾ ಇಲ್ಲಿ. ಇವನ ಸ್ಕೂಲಿಗೆ ಕರ್ಕೊಂಡೋಗಿ ಬಿಟ್ಟು ಬರೋಗು. ಸ್ಕೂಲ್ಗೆ ಹೋಗಲ್ಲ ಅಂತ ಒಂದೇ ಬಲ ಅಂತ ಇವನು. ಅದಕ್ಕೆ ಇವತ್ತು ಹೋಗಿ ಸ್ಕೂಲ್ ತಗ ಬಿಟ್ಟು ಬಾ ಇವನ್ನ. ಯಮ್ಮ ಒಂದಿಟ್ಟು ಕೆಲ್ಸ ಐತ್ ಕಣಮ್ಮ ವಾಲ್ತಾಗ ಮಂತಾಗಿ. ಟ್ರ್ಯಾಕ್ಟರ್ ಬರ್ತಾರಂತ ಇವತ್ತು ನಾನು ಹೋಗಕ್ಕಾಗಲ್ಲ ಇವತ್ತು. ಬೇಕಾದ್ರೆ ನಾಳೆಗೆ ಬಿಟ್ಟು ಬರ್ತೀನಿ ಹೇಳು ನಾನು. ಇವತ್ತು ಕಳಿಸು, ನಾಳೆಗೆಲ್ಲ ಮೇಸ್ತ್ರಿಗೆ ಹೇಳಿ ಬಿಟ್ಟು ಬರ್ತೀನಿ. ಇವತ್ತು ಹೋಗಕ್ಕಾಗಲ್ಲ ಇವತ್ತು ನಾನು ಹೇಳಿದ್ ನೋಡಿ ಇವಾಗ್ಲೇನೆ.
ಅಜಯ್ ಅಪ್ಪನು ಬರಲ್ಲ ಅಂತ ಅಜ್ಜಿ, ಹೆಂಗ್ ಮಾಡೋಣ ಅಜ್ಜಿ ಇವತ್ತು? ನಾಳೆಗೆ ಹೋಗ್ತೀನಿ ಹೇಳಜ್ಜಿ ಸ್ಕೂಲ್ಗೆ. ನಾಳೆಗೆ ನೀನೇ ಬಾರಜ್ಜಿ, ನಿನ್ ಜೊತೆಗೆ ಬರ್ತೀನಿ. ಅದು ಟ್ಯಾಕ್ಟರ್ ಬೇಕಾರೆ ಅಲ್ಲೇ ಬಿದ್ದಿರ್ಲಿ. ಒಂದ್ ಗಂಟೆ ಬೇಕಾರೆ ನಿಧಾನಕ್ಕೆ ಮಾಡ್ಲಿ ಕೆಲಸನ. ಫಸ್ಟ್ ಒಂದ್ ಬಿಟ್ಟು ಬರೋಗು. ಇವತ್ತು ನಾಳೆ ಇವತ್ತು ನಾಳೆ ಅಂತ ಇವಾಗಲೇ 3 ದಿವಸ ತಪ್ಪಿಸ್ಕೊಂಡವನೇ. ಬಿಟ್ಟು ಬಂದಿಲ್ಲ ಅಂದ್ರೆ ಇನ್ನೊಂದ್ 2 ದಿವಸ ತಪ್ಪಿಸ್ಕೊಂಡ್ರೆ ಅವನು ಭವಿಷ್ಯ ಬೇಡ ನಿನಗೆ. ಬರೀ ಕೆಲಸ ಕಾಪರ ಅಂತ ಮಾತಾಡಿರಿ. ಫಸ್ಟು ಇವನ್ ಬಿಟ್ಟು ಬರೋದ್ ಕಲ್ತ್ಕ, ಇಲ್ಲಾಂದ್ರೆ ನೋಡು ಚೆನ್ನಾಗಿರಲ್ಲ. ಓ ಬರೀ ಹೊಲ ಮನೆ ಅಂತ ಮಾತಾಡು ನೀನು, ಬರೀ ನೀನು ಹುಡುಗ ನೋಡ್ಬೇಡ ನೀನು, ಬರೇ ಊರ್ ಸುತ್ತೋದು, ಹೊಲ್ತಕ್ ಹೋಗೋದು, ಹೊಲ್ತಗೇನು ಬಾರಿ ಬೊಕ್ಕಡೈತ್ ನಿನಗೆ ಕೆಲಸ. ಬಿಡ್ಬಾ ಫಸ್ಟ್ ಇವನು ಹೋಗಿ. ಅಯ್ಯಯ್ಯಪ್ಪ, ಈ ಅಮ್ಮ ಇವತ್ತು ಯಾಕೋ ಒಂದು ಸ್ವಲ್ಪ ರ್ಯಾಶ್ ಆಗೈತೆ. ಇವನ್ ಕರ್ಕೊಂಡು ಹೋಗೋದೇ ಮೇಲು, ಇಲ್ಲ ಅಂದ್ರೆ ನನ್ನ ಮೇಲೆ ತರಟೆ ತಾಂಬತ್ತೆ ಫಸ್ಟ್ ಕರ್ಕೊಂಡು ಹೋಗೋದ್ ಮೇಲು. ಯಾಕಲ್ಲ ಒಬ್ಬನೇ ನಿಂತ್ಕೊಂಡಿದ್ಯಾ ಅಲ್ಲಿ, ಕರ್ಕೊಂಡು ಹೋಗಂತಂದು ಹೇಳ್ತಿದ್ರೆ? ಹ್ಞೂ ಸರಿ ಆಯ್ತು ಹೇಳು. ಹ್ಞೂ ಎಸೆಟಿ ಹೋಗಿ ಸ್ಕೂಲ್ ತಗ ಬಿಟ್ಟು ಹಂಗೆ ಮೇಸ್ತ್ರಿಗೆ ಹೇಳಿ ಬರ್ತೀನಿ ಹೇಳಮ್ಮ. ಹಾಂ ನಿಂತಾಗ ಮಾತಾಡೋಕ್ಕಾಕತ್ತೆ. ಅಯ್ಯಯ್ಯಪ್ಪನೇ, ಹೇಳಿದ್ಯಾ ಅಂದ್ರೆ ಹೋಗ್ಲಿಲ್ಲ ಅಂದ್ರೆ ನಿನಗೆ ಸಮಾಧಾನ ಆಗಲ್ಲ. ನಾನೆಲ್ಲ ಬಿಟ್ಪತ್ನಿ ಹೇಳು ಹೋಗಿ ಅವನ್ನ. ನಿಂಗೆಲ್ಲ ಯಾಕೆ ಚಿಂತೆ, ಬಿಟ್ಪತ್ನಿ ಹೇಳು. ನಾನೇ ಮೇಸ್ತ್ರಿಗೆ ಅಚ್ಚುಕಟ್ಟಾಗಿ ಹೇಳಿ ಬಾರಲೇ ರಂಗ, ಎದ್ದೇಳ ಮೇಕೆ. ಅಮ್ಮ ಅಮ್ಮ ನೀನೆ ಬಾರಮ್ಮ. ಅಮ್ಮ ಅಪ್ಪಯ್ಯ ಪಿಟಿಂಗ್ ಇಕ್ಕತಮ್ಮ ಅಲ್ಲಿ, ಹಂಗ್ ಮಾಡ್ತಾನೆ ಹಿಂಗ್ ಮಾಡ್ತಾನೆ ಅಂತಂದೆಲ್ಲ ಪಿಟಿಂಗ್ ಇಕ್ಕತಮ್ಮ. ಅಮ್ಮ ನೀನೆ ಬಾರಮ್ಮ ಹೋಗೋಣ. ಅಯ್ಯಪ್ಪ ನಂಬಕ್ಕಾಗಲ್ಲ ಕಣಮ್ಮ, ಇಲ್ಲಿಂದ ಏನ್ ಕರ್ಕೊಂಡು ಹೋಗ್ತತೆ. ಅಲ್ಲಿ ಸ್ಕೂಲ್ ತಕೋ ಹೋದ್ಮೇಲೆ ಮೇಷ್ಟ್ರು ನೋಡಲ್ಲ ಅದೇನು ಅನ್ಸುತ್ತೆ ಏನೋ ಗೊತ್ತಿಲ್ಲ, ಬರೇ ಪಿಟಿಂಗ್ ಇಕ್ಕತ್ ಕಣಮ್ಮ. ಅಮ್ಮ ಬಾರಮ್ಮ, ಇಲ್ಲ ಅಜ್ಜಿ ನನ್ನ ಕಳ್ಸಮ್ಮ. ಅಯ್ಯಪ್ಪ ಬ್ಯಾಡ ಕಣಮ್ಮ, ಅಮ್ಮ ಬಾರಮ್ಮ. ಹೋಸಲ ಹಂಗೆ ಮಾಡ್ಕಣಮ್ಮ ಅಯ್ಯಪ್ಪ. ಹಾ ಮೇಷ್ಟ್ರು ನೋಡಿ ಸಾ ಹಂಗ್ ಮಾಡ್ತಾನ ಸಾ ಹಿಂಗ್ ಮಾಡ್ತಾನ ಸಾ, ಊರಾಗೆಲ್ಲ ಓಡಾಡ್ತಾನ ಸಾ, ತಿರ್ಗಾ ಮೇಲೆ ಅಲ್ಲಿ ತೋಟಕ್ಕೆ ಹೋಗ್ತಾನ ಸಾ, ಎಲ್ಲಿ ಕೀಳ್ತಾನ ಸಾ, ಎಲ್ಲ ಹೇಳ್ತಮ್ಮ. ಅಮ್ಮ ನೀನೆ ಬಾರಮ್ಮ. ಅಮ್ಮಯ್ಯ ನೀನೇ ಹೋಗಿ ಬರೋಗ್ ಹೋಗು. ಹಾ ತಿರ್ಗಾ ಮೇಲೆ ಅಯ್ಯಪ್ಪನ್ ಕಳ್ಸಿದೆ, ತಿರ್ಗಾ ಮೇಲೆ ಅದು ಇದು ಹೇಳ್ತಾನಂತೆ, ಹೋಗ್ ಬರೋಗ್ ಹೋಗು. ಪಾಪ ಒಂದು ಗೋಲ್ಡ್ ನೋಡಕ್ ಆಗ್ತಿಲ್ಲ, ಹೋಗಮ್ಮಯ್ಯ ಆತಗೆ. ಅಪ್ಪಯ್ಯ ನಾನೇ ಬಂದು ಮೇಸಿಗೆ ಒಳ್ಳೇದು ಹೇಳ್ತೀನಿ, ನಡಿ ಎದ್ದಾಳು ಹೋಗೋಣ. ಕಣ್ಣು ನೋಡ್ಸ್ಕೊಳಪ್ಪಯ್ಯ, ಒಳ್ಳೆ ಬೇಡ. ಹಾ ನಾನೆಲ್ಲಾನು ಅಚ್ಚುಕಟ್ಟಾಗಿ ಹೇಳಿ ಮೇಸಿಗೆ ಬರ್ತೀನಿ, ಎದ್ದಾಳ ಮ್ಯಾಕಿ, ಅಳು ಬೇಡ ಎದ್ದಾಳಪ್ಪಯ್ಯ. ಹ್ಞೂ ಹ್ಞೂ ಸರಿ ಆಯ್ತಮ್ಮ, ಬಾರಮ್ಮ ಹೋಗೋಣ ಬಾ.